Bigg Boss Kannada ten ಸ್ಪರ್ಧಿಗಳು ಕಿರುತೆರೆ ತಾರೆಯರ ಜೊತೆ namratha gowda ಜನ್ಮದಿನ ಆಚರಣೆ. ಕೆಲ ವರ್ಷಗಳಿಂದ ಸ್ನೇಹಿತರು, ಆತ್ಮೀಯರ ಜೊತೆ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ನಾಗಿಣಿ ಪುಟ್ಟಗೌರಿ ಮದುವೆ ಧಾರಾವಾಹಿಯ ಖ್ಯಾತಿಯ ಹಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನರ ಸ್ಪರ್ಧಿ namratha gowda ಅವರು ಈ ಬಾರಿ ಕೂಡ ಅಷ್ಟೇ ಗ್ರ್ಯಾಂಡ್ ಆಗಿ ಜನ್ಮದಿನವನ್ನು ಆಚರಿಸಿಕೊಂಡಿದ್ದಾರೆ. ಈ ಬಾರಿ ಅವರ ಜೊತೆ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನರ ಸ್ಪರ್ಧಿಗಳು ಇದ್ದಿದ್ದು ವಿಶೇಷವಾಗಿತ್ತು. ನಮ್ರತಾ ಅವರ ಮನೆಯನ್ನು ವೈಟ್ ಅಂಡ್ ಬ್ಲ್ಯಾಕ್ ಥೀಮ್ನಲ್ಲಿ ಡೆಕೋರೇಟ್ ಮಾಡಲಾಗಿತ್ತು. ಎರಡು ಬಾರಿ ಎರಡು ಡ್ರೆಸ್ನಲ್ಲಿ namratha gowda ಅವರು ಜನ್ಮದಿನವನ್ನು ಆಚರಿಸಿಕೊಂಡಿದ್ದಾರೆ. namratha gowda ಅವರ ಜನ್ಮದಿನದಂದು ವಿನಯ್ ಗೌಡ, ಕಾರ್ತಿಕ್ ಮಹೇಶ್, ಅಕ್ಷತಾ ವಿನಯ್, ಮೈಕಲ್ ಅಜಯ್, ಇಶಾನಿ, ತನಿಷಾ ಕುಪ್ಪಂಡ, ನಿರಂಜನ್ ದೇಶಪಾಂಡೆ, ಯಶಸ್ವಿನಿ ದೇಶಪಾಂಡೆ, ಕಿಶನ್ ಬೆಳಿಗೆರಿ, ಕಾರ್ತಿಕ್ ಮಹೇಶ್, ಕವಿತಾ ಗೌಡ, ಅನುಪಮಾ ಗೌಡ ಮುಂತಾದವರು ಬಂದು ಶುಭಾಶಯವನ್ನು ತಿಳಿಸಿದ್ದಾರೆ. namratha gowda ಅವರು ಬಿಗ್ ಬಾಸ್ ಶೋ ನಂತರದಲ್ಲಿ ಏನು ಮಾಡಲಿದ್ದಾರೆ ಎಂಬ ಕುತೂಹಲ ಹೆಚ್ಚಾಗಿದೆ. ಸದ್ಯ ಅವರು ಒಂದಿಲ್ಲೊಂದು ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಾಗಿ ಸ್ವಲ್ಪ ಸಮಯ ತೆಗೆದುಕೊಂಡು ಅವರು ಮುಂದಿನ ಪ್ರಾಜೆಕ್ಟ್ ಯಾವುದೆಂದು ಹೇಳಬಹುದು.